aaondukshana. ಲೇಖಕರು ರಾಮಮೂರ್ತಿ ಸೋಮನಹಳ್ಳಿ. ಅಧ್ಯಾಯ 5. ರಮೇಶನಿಗೆ ರಾತ್ರಿ ಎಷ್ಟು ಹೊತ್ತಾದರೂ ನಿದ್ರೆ ಬರಲಿಲ್ಲ. ಯೋಚಿಸುತ್ತಲೇ ಇದ್ದ. ಸತೀಶ ತನ್ನ ಜವಾಬ್ದಾರಿಯನ್ನು ನನ್ನ ಮೇಲೆ ಹೊರಿಸಿದ್ದಾನೆ. ನುಂಗಲಾರದ ಬಿಸಿ ತುಪ್ಪ. ಶ್ಯಾಮರಾಯರನ್ನು ಹೇಗೆ ಎದುರಿಸುವುದು? ಮಹಾಲಕ್ಷ್ಮಿಯವರು ಬೇರೆ ರೀತಿಯಲ್ಲಿ ಯೋಚಿಸಿದರೆ ನನ್ನ ವ್ಯಕ್ತಿತ್ವಕ್ಕೆ ಧಕ್ಕೆ ಬರುತ್ತದೆ. ಸುಜಿಯ ಭಾವನೆ ಏನಿರಬಹುದು? ಸತೀಶನಿಗೆ ಸುಜಿಯ ವಿಷಯದಲ್ಲಿ ಎಳ್ಳಷ್ಟೂ ಅನುಮಾನ ಇಲ್ಲ. ಅವಳು ಒಪ್ಪುತ್ತಾಳೆ ಎಂಬ ನಂಬಿಕೆ ಅವನದು. ಇದು ಹೇಗೆ ಸಾಧ್ಯ? ಅಂದರೆ ಒಬ್ಬರನ್ನೊಬ್ಬರು ಪ್ರೀತಿಸುತ್ತಿದ್ದು ಅವರ ತಂದೆ ತಾಯಿಯ ಅಭಿಪ್ರಾಯ ತಿಳಿದುಕೊಳ್ಳಲು ತನ್ನ ಮೂಲಕ ಬಲೆ ಬೀಸಿರಬಹುದೇ? ಅವರ ಪ್ರೇಮದಾಟದಲ್ಲಿ ನನ್ನನ್ನು ದಾಳವಾಗಿ ಉಪಯೋಗಿಸುತ್ತಿದ್ದಾರೆಯೇ ಎಂಬ ಅನುಮಾನ ರಮೇಶನನ್ನು ಕಾಡತೊಡಗಿತು. ಶ್ಯಾಮರಾಯರು ಪ್ರಾಥಮಿಕ ಶಾಲೆಯಲ್ಲಿ ಹೆಡ್ ಮಾಸ್ಟರ್. ಹಾಸನದ ಸಮೀಪದ ಹಳ್ಳಿ ಶಾಲೆಯಲ್ಲಿ ಕೆಲಸ ಮಾಡುತ್ತಿದ್ದರು. ಸೋಮವಾರ ಮನೆ ಬಿಟ್ಟರೆ ಶನಿವಾರ ಅರ್ಧ ದಿವಸದ ಶಾಲೆ ಮುಗಿಸಿ ಮನೆಗೆ ಬರುತ್ತಿದ್ದರು. ಹಾಗಾಗಿ ಮನೆಯ ಸಂಪೂರ್ಣ ಜವಾಬ್ದಾರಿ ಮಹಾಲಕ್ಷ್ಮಿಯವರ ಹೆಗಲೇರಿತ್ತು. ಶ್ಯಾಮರಾಯರು ಉಪಾಧ್ಯಾಯರಾದ ಕಾರಣವೋ ಅಥವಾ ಅವರ ಆಲೋಚನಾ ರೀತಿಯೋ ಅವರು ಪ್ರಗತಿಪರರಂತೆ ಚಿಂತಿಸುತ್ತಿದ್ದರು. ಗೊಡ್ಡು ಸಂಪ್ರದಾಯಕ್ಕೆ ಎಂದೂ ಜೋತು ಬಿದ್ದವರಲ್ಲ. ಇಬ್ಬರು ಹೆಣ್ಣು ಮಕ್ಕಳು. ಅವರನ್ನು ಎಂದೂ ಕಟ್ಟಿಹಾಕಿ ಬೆಳೆಸಿದವರಲ್ಲ. ಹೆಣ್ಣು ಮಕ್ಕಳನ್ನು ನಾಲ್ಕು ಗೋಡೆಗಳ ಮಧ್ಯೆ ಕೂಡಿ ಹಾಕುವುದನ್ನು ಖಂಡಿಸುತ್ತಿದ್ದರು. ಹೆಣ್ಣು ಗಂಡು ಎಂಬ ತಾರತಮ್ಯ ಅವರಿಗೆ ಇಷ್ಟವಾಗುತ್ತಿರಲಿಲ್ಲ. ಅವರಿಗೆ ಮುಕ್ತ ಮಾರ್ಗ ಕಲ್ಪಿಸಬೇಕು, ವಿದ್ಯಾಭ್ಯಾಸ ಕೊಡಿಸಬೇಕು, ಆರ್ಥಿಕವಾಗಿ ಸ್ವಾವಲಂಬಿಗಳಾಗಿರಬೇಕೆಂದು ಬಯಸಿದ್ದರು. ಅದೇ ರೀತಿಯಲ್ಲಿ ತಮ್ಮ ಮಕ್ಕಳನ್ನೂ ಬೆಳೆಸಿ ಅವರ ಇಷ್ಟ ಕಷ್ಟಗಳನ್ನು ಆಲಿಸುತ್ತಿದ್ದರು. ಸೀತಾಲಕ್ಷ್ಮಿ ಸಹ ಗಂಡನ ಒತ್ತಾಸೆಗೆ ನೀರೆರೆದಿದ್ದರು. ಕುಟುಂಬದ ಗೌರವ ಕಾಪಾಡಿ, ಓದಿ ಮುಂದುವರಿಯಿರಿ ಎಂದಷ್ಟೇ ಮಕ್ಕಳಿಗೆ ತಿಳುವಳಿಕೆಯ ಮಾತುಗಳನ್ನು ಹೇಳುತ್ತಿದ್ದರು. ಮಕ್ಕಳೊಂದಿಗೆ ಸ್ನೇಹಿತರಂತೆ ವರ್ತಿಸುತ್ತಿದ್ದರು. ನಾಟಕದ ಮೂಲಕ ಸುಜಿ ಪರಿಚಯವಾದ ಮೇಲೆ ರಮೇಶ ಆಗಾಗ್ಗೆ ಸುಜಿಯ ಮನೆಗೆ ಹೋಗಿ ಬರುತ್ತಿದ್ದ. ಸುಜಿ ಹಾಗೂ ಅವಳ ತಂಗಿ ಸುಮಿತ್ರಳ ಜೊತೆ ಹರಟುತ್ತಿದ್ದ. ಮಹಾಲಕ್ಷ್ಮಿ ಸಹ ಆತ್ಮೀಯವಾಗಿ ಮಾತನಾಡುತ್ತಿದ್ದರು. ದಿನ ಕಳೆದಂತೆ ಮನೆ ಮಗನೇ ಆಗಿದ್ದ ರಮೇಶ. ಶ್ಯಾಮರಾಯರು ಮನೆಯಲ್ಲಿ ಇದ್ದಾಗ ರಮೇಶನ ಜೊತೆ ರಾಜಕೀಯ, ಸಿನಿಮಾ, ನಾಟಕ ಹೀಗೆ ಹಲವಾರು ವಿಷಯಗಳ ಬಗ್ಗೆ ಚರ್ಚಿಸುತ್ತಿದ್ದರು. ಮಹಾಲಕ್ಷ್ಮಿಯವರಿಗೆ ಸಿನಿಮಾ ಎಂದರೆ ಇನ್ನಿಲ್ಲದ ಹುಚ್ಚು. ಅಕ್ಕಪಕ್ಕದವರ ಜೊತೆ ಸಿನಿಮಾ ನೋಡಲು ಹೋಗುತ್ತಿದ್ದರು. ಅವರಿಗೆ ಯಾರೂ ಜೊತೆಗೆ ಸಿಕ್ಕದಿದ್ದ ಪಕ್ಷದಲ್ಲಿ ರಮೇಶನನ್ನು ಕರೆದುಕೊಂಡು ಹೋಗುತ್ತಿದ್ದರು. ಹೀಗಾಗಿ ರಮೇಶ ಸಹ ಮನೆಯ ಸದಸ್ಯನಾಗಿದ್ದ. ರಮೇಶನಿಗೆ ಅವರ ವಿಶ್ವಾಸ ಉಳಿಸಿಕೊಳ್ಳುವುದೇ ದೊಡ್ಡ ಸವಾಲಾಗಿತ್ತು. ಆದರೆ ಸತೀಶನ ಸ್ನೇಹದ ಮಾತಿಗೆ ಕಟ್ಟು ಬಿದ್ದಿದ್ದ. ಡೋಲಾಯಮಾನ ಪರಿಸ್ಥಿತಿ. ಅತ್ತ ದರೀತ ಪುಲಿ. ಎಚ್ಚರಿಕೆಯ ಹೆಜ್ಜೆ ಇಡಬೇಕೆಂದು ನಿರ್ಧರಿಸಿದ. ಶನಿವಾರ ಸಂಜೆ 5 ಗಂಟೆಯ ಸಮಯ. ರಾಯರು ಮನೆಯಲ್ಲಿ ಇರುತ್ತಾರೆ. ಹೋಗಿ ಭೇಟಿ ಮಾಡಿ ಸಮಯ ನೋಡಿ ಸತೀಶನ ಪ್ರೇಮ ಕಹಾನಿಯನ್ನು ಹೇಳಲೇಬೇಕೆಂದು ದೃಢನಿಶ್ಚಯ ಮಾಡಿಕೊಂಡು ಹೊರಟ. ಮನೆ ಸಮೀಪಿಸುತ್ತಿದ್ದಂತೆ ಎದೆಬಡಿತ ಜೋರಾಯಿತು. ಕಸಿವಿಸಿ, ಹೆದರಿಕೆ. ರಾಮರಾಯರನ್ನು ಹೇಗೆ ಎದುರಿಸುವುದು ಎಂಬ ಯೋಚನೆಯಲ್ಲೇ ಅವರ ಮನೆ ಹತ್ತಿರ ತಲುಪಿದ.
ಗೇಟ್ ತೆರೆದ. ಗೇಟಿನ ಶಬ್ದ ಕೇಳಿ ರಾಯರು ಗೇಟಿನತ್ತ ಕಣ್ಣಾಯಿಸಿದರು. ರಮೇಶ ಬರುತ್ತಿರುವುದನ್ನು ಗಮನಿಸಿ, ಬಾ ರಮೇಶ ಎಂದು ಅಲ್ಲಿಂದಲೇ ಕರೆದರು. ರಾಯರು ಸಂಜೆಯ ಕಾಫಿ ಹೀರುತ್ತಿದ್ದರು. ರಮೇಶ ನಗುತ್ತಲೇ ಒಳಗೆ ಬಂದ. ನಮಸ್ಕಾರ, ಹೇಗಿದ್ದೀರಿ ಮಾಸ್ಟರ್ ಎಂದ. ರಾಯರನ್ನು ಮಾಸ್ಟರ್ ಎಂದು ಮೊದಲಿನಿಂದಲೂ ಕರೆಯುತ್ತಿದ್ದ. ಚೆನ್ನಾಗಿದ್ದೇನೆ, ಕೂತ್ಕೋ ಬಾ ಎಂದು ಆತ್ಮೀಯತೆಯಿಂದ ಬರಮಾಡಿಕೊಂಡರು. ಹೆಂಡತಿಯನ್ನು ಉದ್ದೇಶಿಸಿ, ಲಕ್ಷ್ಮಿ, ಯಾರು ಬಂದಿದ್ದಾರೆ ನೋಡು, ಹಾಗೆ ಒಂದು ಲೋಟ ಕಾಫಿ ತಾ ಎಂದರು. ರಮೇಶನ ಧ್ವನಿ ಕೇಳಿಸಿಕೊಂಡ ಮಹಾಲಕ್ಷ್ಮಿಯವರು ಒಳಗಿನಿಂದಲೇ ಉತ್ತರಿಸಿದರು. ಗೊತ್ತಾಯಿತು, ರಮೇಶ ಅಲ್ವಾ? ಒಂದು ನಿಮಿಷ ಬಂದೆ ಎಂದು ಕಾಫಿ ಸಮೇತ ಬಂದು ರಮೇಶನಿಗೆ ನೀಡಿದರು. ರಮೇಶ ಕಾಫಿ ಹೀರುತ್ತಾ ಮಾಮೂಲಿನಂತೆ ಹರಟುತ್ತಿದ್ದ. ಈ ಮಧ್ಯೆ ಸುಜಿ, ಸುಮಿ ಸಹ ಹೊರಗೆ ಬಂದು ರಮೇಶನನ್ನು ಮಾತನಾಡಿಸಿ ರೂಮಿನತ್ತ ಹೋದರು. ರಮೇಶನಿಗೆ ತಾನು ಬಂದ ಕಾರಣವನ್ನು ತಿಳಿಸಲು ಕಾತುರ. ಜೊತೆಗೆ ಹೇಗೆ ಮಾತು ಆರಂಭಿಸಬೇಕೆಂಬ ಗೊಂದಲ. ಹೇಗೆ ಮಾತು ಆರಂಭಿಸಬೇಕೆಂದು ತಿಳಿಯದೆ ಚಡಪಡಿಸುತ್ತಿದ್ದ. ರಮೇಶನ ಅಸಹಾಯಕತೆ ಹಾವಭಾವ ನೋಡಿ ಇಂದೇಕೋ ಎಂದಿನಂತಿಲ್ಲ ಎನಿಸಿತು ರಾಯರಿಗೆ. ಏನು ರಮೇಶ, ಯಾಕೋ ಏನೋ ಒಂದು ರೀತಿ ಚಡಪಡಿಸ್ತಿದ್ದೀಯಾ ಅನಿಸುತ್ತೆ. ಇದ್ದಕ್ಕಿದ್ದಂತೆ ಏನಾಯಿತು, ಏನು ಸಮಾಚಾರ ಪ್ರಶ್ನಿಸಿದರು ರಾಯರು. ಹಾಗೇನೂ ಇಲ್ಲ ಎಂದು ಸುಮ್ಮನಾದ. ಆದರೆ ಇದೇ ಸಮಯ ಉಪಯೋಗಿಸಿಕೊಂಡು ಸತೀಶನ ವಿಷಯ ಪ್ರಸ್ತಾಪಿಸುವುದೇ ಸೂಕ್ತ ಎಂದು ಒಳಮನಸ್ಸು ಹೇಳಿತು. ಗೊಂದಲ ಹೆಚ್ಚಾದಂತೆ ಮೌನಕ್ಕೆ ಶರಣಾದ. ಮತ್ತೇಕೆ ಒದ್ದಾಡ್ತಾ ಇದೀಯಾ? ಮಾತಿನ ಧಾಟಿಯಲ್ಲಿ ವ್ಯತ್ಯಾಸ ಕಾಣ್ತಿದೆ ಎಂದರು ರಾಯರು. ಹಾಗೇನಿಲ್ಲ ಮಾಸ್ಟರ್, ನಮ್ಮ ಸತೀಶನ ವಿಷಯ ಹೇಳಬೇಕಿತ್ತು. ಅರ್ಧಕ್ಕೆ ಮಾತು ನಿಲ್ಲಿಸಿದ. ಸತೀಶನ ವಿಷಯನ? ಅದೇನಿದೆ ಹೇಳು ಒತ್ತಾಯಿಸಿದರು. ರಮೇಶನಿಗೆ ಗಂಟಲು ಒಣಗಿತು. ಹೃದಯದ ಬಡಿತ ಜೋರಾಯಿತು. ಧೈರ್ಯ ತಂದುಕೊಂಡ. ಅವಕಾಶ ಬಿಡಬಾರದು, ಏನಾದರೂ ಆಗಲಿ ಹೇಳಿಬಿಡುವುದೇ ಸೂಕ್ತವೆಂದು ನಿರ್ಧರಿಸಿ, ಹೌದು, ಸತೀಶನ ವಿಷಯನೇ. ಅವನು ತಡವರಿಸಿದ. ರಾಯರಿಗೆ ತಾಳ್ಮೆ ತಪ್ಪಿತು. ಏ, ಅದು ಅದು ಅಂತ ನುಂಗಿಕೊಂಡಿರ್ತೀಯ, ಸ್ಪಷ್ಟವಾಗಿ ಹೇಳು, ಸ್ವಲ್ಪ ಜೋರಾಗಿಯೇ ಹೇಳಿದರು ರಾಯರು. ರಾಯರು ಜೋರಾಗಿ ಮಾತಾಡಿದ್ದನ್ನು ಕೇಳಿಸಿಕೊಂಡು ಹೊರಗೆ ಬಂದರು ಮಹಾಲಕ್ಷ್ಮಿ. ರಮೇಶ ಅದೇನನ್ನೋ ಹೊಳೆದು ಹೊರಟು ಹೇಳಲಾರದೆ ಒದ್ದಾಡುತ್ತಿದ್ದಾನೆ. ಹಣದ ಅವಶ್ಯಕತೆ ಇತ್ತೇನೋ ಎನಿಸಿತು. ಏನಾಯಿತು ರಮೇಶ, ಏನಾಗಬೇಕು ಎಂದರು ಮಹಾಲಕ್ಷ್ಮಿ. ಹೆಂಡತಿ ಪ್ರಶ್ನೆಗೆ ರಾಯರೇ ಉತ್ತರಿಸಿದರು. ಅದೇನೋ ಸತೀಶನ ವಿಷಯ ಹೇಳಬೇಕು ಅಂದ, ಹೇಳು ಅಂದರೆ ಅದು ಇದು ಅಂತ ತೊದಲ್ತಾ ಇದ್ದಾನೆ. ಅವರ ಮಾತಿನಲ್ಲಿ ಅಸಹನೆ ಇತ್ತು. ಗಂಡನ ಮಾತು ಕೇಳಿ, ಅದೇನು ರಮೇಶ, ನಾವೇನು ಹೊರಗಿನವರ, ಹೇಳು ಎಂದರು. ಇವರ ಮಾತು ಕೇಳಿಸಿಕೊಂಡ ಸುಜಿ, ಸುಮಿ ಸಹ ಹೊರಗೆ ಬಂದರು. ರಮೇಶ ಹೇಳಲು ಮುಂದಾದ. ಸತೀಶ ಒಂದು ಹುಡುಗಿನ ಪ್ರೀತಿಸ್ತಾ ಇದ್ದಾನೆ. ರಮೇಶನ ಮಾತು ಕೇಳಿ ಎಲ್ಲರಿಗೂ ಆಶ್ಚರ್ಯವಾಯಿತು. ಏನೋ ಪ್ರೀತಿನ? ರಾಯರು ಆಶ್ಚರ್ಯ ವ್ಯಕ್ತಪಡಿಸಿದರು. ಹೌದು ಮಾಸ್ಟರ್, ಅವನು ಪ್ರೀತಿಸ್ತಾ ಇರೋದು ನಿಜ. ಅಲ್ಲಪ್ಪ ರಮೇಶ, ಅವನ ಓದೇ ಮುಗ್ದಿಲ್ಲ.
ಜಾಬ್ ಸಹ ಇಲ್ಲ. ಈ ವಯಸ್ಸಿನಲ್ಲಿ ಪ್ರೀತಿನಾ? ಸ್ವಲ್ಪನೂ ಜವಾಬ್ದಾರಿ ಬೇಡವಾ? ಆಕ್ಷೇಪಿಸಿದರು ರಾಯರು. ಹೌದು ರಮೇಶ, ಇದೇನು ಹುಡುಗಾಟ? ಓದಿ ಡಿಗ್ರಿ ಪಡ್ಕೊಂಡು ಜಾಬ್ಗೆ ಸೇರಿ ಪ್ರೀತಿ ಗೀತಿ ಅಂದರೆ ಸರಿ ಅನ್ಬೋದು. ಇನ್ನೂ ಓದೇ ಮುಗ್ದಿಲ್ಲ, ಈಗಲೇ ಅವನಿಗೆ ಲವ್ ಬೇಕಂತ? ಮಹಾಲಕ್ಷ್ಮಿ ಅವರು ಸಹ ಅಸಮಾಧಾನ ಹೊರಹಾಕಿದರು. ಇವರ ಮಾತಿನ ಮಧ್ಯೆ ಸುಜಿ ಕಡೆ ನೋಡಿದ ರಮೇಶ ಇವನನ್ನು ನೋಡಿ ತಲೆ ತಗ್ಗಿಸಿದಳು. ವಿಚಿತ್ರ ಹುಡುಗ ಸತೀಶ, ನೀನಾದರೂ ಸ್ವಲ್ಪ ಬುದ್ಧಿ ಹೇಳಬಾರ್ದ? ಈ ವಯಸ್ಸಿನಲ್ಲಿ ಪ್ರೀತಿ ಪ್ರೇಮನಂತೆ, ಯೂಸ್ಲೆಸ್ ಫೆಲೋ ಎಂದು ಗೊಣಗಿದರು ರಾಯರು. ಹೋಗಲಿ, ಅವರ ಅಪ್ಪ ಅಮ್ಮನಿಗೆ ಗೊತ್ತಾ? ಮಹಾಲಕ್ಷ್ಮಿ ಕೇಳಿದರು. ಇಲ್ಲ, ಯಾರಿಗೂ ಗೊತ್ತಿಲ್ಲ, ನನಗೆ ಬಿಟ್ಟರೆ. ಈಗ ನಿಮಗೆ ಮಾತ್ರ. ನೀನು ಏನೇ ಹೇಳು ರಮೇಶ, ಅವನು ತಪ್ಪು ಮಾಡ್ತಿದ್ದಾನೆ. ಎಜುಕೇಷನ್ ಕಡೆ ಗಮನ ಕೊಡಬೇಕಾಗಿರೋ ಈ ಟೈಮ್ನಲ್ಲಿ ಪ್ರೀತಿ ಬಲೆಗೆ ಸಿಕ್ಕಿ ಹಾಳಾಗಿ ಹೋಗ್ತಾನೆ. ರಾಯರ ಧ್ವನಿಯಲ್ಲಿ ಆತಂಕವಿತ್ತು, ಕಾಳಜಿ ಇತ್ತು, ಕೋಪವಿರಲಿಲ್ಲ. ಹೌದು ರಮೇಶ, ಅವರು ಹೇಳೋದು ಸರಿ. ಅಷ್ಟು ಒಳ್ಳೆಯ ಹುಡುಗ, ಗೊತ್ತೋ ಗೊತ್ತಿಲ್ಲದೇನೋ ತಪ್ಪು ಮಾಡಿದ್ದಾನೆ. ನೀವು ಜೊತೆಗಾರರು ಸ್ವಲ್ಪ ಬುದ್ಧಿ ಹೇಳಿ, ಓದಿನ ಕಡೆ ಗಮನ ಕೊಡಲು ಹೇಳಿ. ಹುಡುಗ ವಯಸ್ಸು, ತಪ್ಪು ಮಾಡೋ ಸಹಜ. ಮನೆಗೆ ಅವನನ್ನು ಕರೆದುಕೊಂಡು ಬಾ, ನಾವು ಅವನಿಗೆ ಬುದ್ಧಿ ಹೇಳ್ತೀವಿ ಮಹಾಲಕ್ಷ್ಮಿ ನೋವಿನಿಂದ ಹೇಳಿದರು. ಪ್ರಯೋಜನ ಇಲ್ಲಮ್ಮ, ಸಾಕಷ್ಟು ಸಹ ಹೇಳಿದ್ದೇನೆ. ಕೈ ಮುಗಿದು ಮನಸ್ಸು ಬದಲಾಯಿಸಲು ಹೇಳಿದೆ. ಆದರೆ ಅವನು ಕೇಳುವ ಪರಿಸ್ಥಿತಿಯಲ್ಲಿಲ್ಲ. ಹಠ, ಜೊತೆಗೆ ವಾಸ್ತವಿಕವಾಗಿ ಯೋಚಿಸೋದು ಕಡಿಮೆ, ಭಾವನಾತ್ಮಕವಾಗಿ ಯೋಚಿಸೋದೇ ಜಾಸ್ತಿ. ಬಲವಂತ ಮಾಡಿದರೆ ಹೆಚ್ಚು ಕಡಿಮೆ ಮಾಡಿಕೊಂಡರೆ ಎಂಬ ಭಯ. ನಾವು ಜಾಸ್ತಿ ಒತ್ತಾಯ ಮಾಡಿದರೆ ನಮ್ಮ ಭಯ ನಿಜವಾಗಲೂಬಹುದು. ಅವನು ಯಾವ ಮಟ್ಟಕ್ಕಾದರೂ ಇಳಿಯುತ್ತಾನೆ. ಅವನಿಗೆ ಅವನದೇ ದಾರಿ. ಯಾರು ಏನೇ ಹೇಳಿದರೂ ಕೇಳೋ ಜಾಯಮಾನದವನಲ್ಲ. ಆದರ್ಶ ಅದು ಇದು ಅಂತ ಮಾತು ಬದಲಾಯಿಸ್ತಾನೆ. ರಮೇಶ ತನ್ನ ಸ್ನೇಹಿತ ಸತೀಶನ ಬಗ್ಗೆ ಹೇಳುತ್ತಿದ್ದ ಮಾತು ಕೇಳುತ್ತಿದ್ದ ದಂಪತಿಗಳಿಗೆ ಏನು ಹೇಳಬೇಕೆಂದು ತಿಳಿಯದಾಯಿತು. ರಮೇಶ ಹೇಳುವುದರಲ್ಲಿ ಸತ್ಯ ಇದೆ. ಸತೀಶ ಭಾವನಾತ್ಮಕವಾಗಿ ಯೋಚಿಸುವುದೇ ಹೆಚ್ಚು. ಇದು ರಾಯರ ಮತ್ತು ಮಹಾಲಕ್ಷ್ಮಿಯವರ ಅನುಭವಕ್ಕೂ ಬಂದಿತ್ತು. ಇವನಿಗೆ ಬುದ್ಧಿವಾದ ಹೇಳುವುದು ಕಷ್ಟದ ಕೆಲಸವೇ. ಶಾಲೆಯ ಹೆಡ್ಮಾಸ್ಟರ್ ಆಗಿದ್ದ ರಾಯರು ಸತೀಶನಂತೆ ಯೋಚಿಸುವ ಅನೇಕ ವಿದ್ಯಾರ್ಥಿಗಳನ್ನು ನೋಡಿದ್ದರು. ಸತೀಶನಿಗೆ ಸಮಾಧಾನದಿಂದಲೇ ತಿಳುವಳಿಕೆ ಹೇಳಬೇಕು. ಸಿಟ್ಟಿನಿಂದ ಹೇಳಿದರೆ ಪ್ರಯೋಜನವಾಗದು. ಸಿಟ್ಟು ಅವನ ಜೀವನವನ್ನು ಭಸ್ಮ ಮಾಡಬಹುದು. ಶಾಂತಚಿತ್ತದಿಂದ ರಾಯರು ಯೋಚಿಸಿ, ಸರಿ, ಉಪಾಯವಾಗಿ ಸತೀಶನಿಗೆ ಬುದ್ಧಿಮಾತು ಹೇಳೋಣ. ಅಂದಹಾಗೆ ಹುಡುಗಿ ಯಾರು, ಎಲ್ಲಿದ್ದಾಳೆ ಪ್ರಶ್ನಿಸಿದರು. ರಾಯರ ಪ್ರಶ್ನೆ ಕೇಳಿ ಮೂಕನಾದ ರಮೇಶ, ಹೇಗೆ ಹೇಳುವುದು? ಹೇಳಿದರೆ ರಾಯರು ಸುಮ್ಮನೆ ಇರುವರೇ? ಅಮ್ಮ ಏನಂದಾರು? ಪ್ರಶ್ನೆಗಳು ಪುಂಖಾನುಪುಂಖವಾಗಿ ಮೂಡಿಬಂದವು. ರಮೇಶ ಒಂದು ಕ್ಷಣ ಕಣ್ಮುಚ್ಚಿ ಕುಳಿತ. ರಾಯರ ರೌದ್ರಾವತಾರ ಮುಖ ಕಣ್ಮುಂದೆ ಬಂದು ಹೋಯಿತು. ಬೆವರಿದ, ಗಂಟಲು ಬಿಗಿಯಾಯಿತು. ರಮೇಶನ ಕಡೆ ನೋಡಿದ ರಾಯರು, ಏನು ಯೋಚಿಸ್ತಾ ಇದೀಯಾ? ಹುಡುಗಿ ಯಾರು? ಪ್ರಶ್ನಿಸಿದರು. ನಾಳೆಗೆ ಮುಂದುವರಿಯುವುದು. ಓದಿ ಪ್ರೋತ್ಸಾಹಿಸಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಧನ್ಯವಾದಗಳು.